ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಪ್ರಬಂಧದ ಭಾಗದಲ್ಲಿದ್ದೇವೆ. ಆರಂಭದಿಂದ ಎಲ್ಲವನ್ನು ಕೂಡ ಅಭ್ಯಾಸವನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಈಗಾಗಲೇ ನಾನು ಮೈಸೂರು ರುಮಾಲು ಸಂಪೂರ್ಣವಾದ ಸಾರಾಂಶ, ಅದರ ವಿವರಣೆಯನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ದಿವಾನ ಖಾನೆಯ ಅಂದ ಚಂದವನ್ನು ಕೂಡ ನಾವು ಓದ್ಕೊಂಡಿದ್ದೇವೆ. ತುಂಬಾ ಮುಖ್ಯವಾಗಿರುವಂಥ ಎರಡು ಪ್ರಬಂಧ ಅದು. ಇನ್ನು ನಾವು ನೋಡಬೇಕಾಗಿರುವಂಥ ಪ್ರಬಂಧ ನಿದ್ರಾಭ್ಯಾಸ, ಘಟಕ 10, ರಾಕೂರು ಬರೆದಿರುವಂತಹ ಒಂದು ಪ್ರಬಂಧ ನಿದ್ರಾಭ್ಯಾಸ, ಪುಟ ಸಂಖ್ಯೆ 23ರಲ್ಲಿದೆ ನೋಡಿ. ನಿದ್ರಾಭ್ಯಾಸ, RV ಕುಲಕರ್ಣಿಯವರು ಈ ಒಂದು ಪ್ರಬಂಧವನ್ನು ಬರೆದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ RV ಕುಲಕರ್ಣಿಯವರು ಈ ಒಂದು ಪ್ರಬಂಧವನ್ನು ಯಾವ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಹಲವು ಉತ್ತಮ ಪ್ರಬಂಧ ಸಂಕಲನಗಳನ್ನು ಹೊರತಂದಿದ್ದಾರೆ. ಇವುಗಳಲ್ಲಿ ಗಾಳಿಪಟ, ದೇವಕನ್ಯೆ ಇವೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಬಂಧ. ಅದರಲ್ಲಿ ಇದು ಕೂಡ ಒಂದು ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧ. ಮೊದಲಿಗೆ ನಾನು ನಿಮಗೆ ನಿದ್ರಾಭ್ಯಾಸ ಪ್ರಬಂಧದ ಸಾರಾಂಶವನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಪಾಠದ ವಿಶ್ಲೇಷಣೆ, ಸಾರಾಂಶ ಎಲ್ಲ ಕೂಡ ಅದರೊಳಗೆ ಬರ್ತದೆ. ಅಂದರೆ ಸಂಪೂರ್ಣವಾಗಿ ನಿದ್ರಾಭ್ಯಾಸದ ಬಗ್ಗೆ ಮಾತನಾಡ್ತಾ ಹೋಗುವ. RV ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ದೆ ಮಾಡುವ ಜನರ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ದಾರೆ. ಹಗಲಿನಲ್ಲಿ ಯಾರು ನಿದ್ದೆ ಮಾಡ್ತಾರೆ ನೋಡಿ, ಅವರ ಬಗ್ಗೆ ಇಲ್ಲಿ ಲೇಖಕರು ಮಾತನಾಡ್ತಾ ಇದ್ದಾರೆ. ಅವರ ಈ ಒಂದು ಪ್ರಬಂಧವೇ ಆರಂಭವಾಗುವಂಥದ್ದು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ. ಹಗಲಿನಲ್ಲಿ ನಿದ್ದೆ ಮಾಡುವವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲವೋ ಅಥವಾ ನಿದ್ದೆಗೆ ರಾತ್ರಿ ಸಾಕಾಗುವುದಿಲ್ಲವೋ ಎನ್ನುವಂಥ ಅವರು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. RV ಕುಲಕರ್ಣಿಯವರು ಇಲ್ಲಿ ಏನು ಹೇಳಲಿಕ್ಕೆ ನಮಗೆ ಬಯಸಿದ್ದಾರೆ ಅಂತ ಹೇಳಿದರೆ, ನಿದ್ರೆಯ ಬಗ್ಗೆ, ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಕುಲಕರ್ಣಿಯವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ರಾತ್ರಿಯಲ್ಲಿ ನಿದ್ದೆ ಅವರಿಗೆ ಬರುವುದಿಲ್ಲವೋ ಅಥವಾ ನಿದ್ರೆ ಅವರಿಗೆ ಸಾಕಾಗುವುದಿಲ್ವೋ, ಹಾಗೆ ಅವರು ಹಗಲಿನಲ್ಲಿ ನಿದ್ದೆ ಮಾಡುವವರ ಅಂತ ಕೇಳ್ತಾರೆ. ಹಾಗಾಗಿ ನಿದ್ರೆಯನ್ನು ಅವರು ಬುತ್ತಿ ಕೊಂಡೊಯ್ಯುವ ರೀತಿಯಲ್ಲಿ ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಅದನ್ನು ಬುತ್ತಿ ಯಾವ ರೀತಿ ನಾವು ಕೊಂಡೋಗ್ತೇವೆ ಅದೇ ರೀತಿಯಲ್ಲಿ ನಿದ್ದೆಯನ್ನು ಬುತ್ತಿಯಲ್ಲಿ ಕೊಂಡೋಗ್ತಾರೆ ಮತ್ತು ಸ್ವಲ್ಪ ಸ್ವಲ್ಪನೇ ಅದನ್ನು ಮುಗಿಸಿ ಬಿಡ್ತಾರೆ ಎನ್ನುವಂಥದ್ದು ಇಲ್ಲಿ ಹೇಳ್ತಾರೆ. ಇದು ಕೆಲವರ ಹವ್ಯಾಸ. ಪ್ರವಾಸ ಹೊರಟಾಗ, ಭಾಷಣ ಕೇಳುವಾಗ, ತಾವು ಕೆಲಸ ನಿರ್ವಹಿಸುವ ಕಚೇರಿಗಳಲ್ಲಿ, ನಾನಾ ಸ್ಥಳಗಳಲ್ಲಿ ಅದನ್ನು ಉಪಯೋಗ ಮಾಡ್ತಾರಂತೆ.
ಕೆಲವರು ಬುತ್ತಿಯನ್ನು ತೆಗೆದುಕೊಂಡ ರೀತಿಯಲ್ಲಿ ನಿದ್ದೆಯನ್ನು ಕೊಂಡೋಗ್ತಾರೆ, ಆಮೇಲೆ ಅವರು ಬೇಕಾದ ಸ್ಥಳಗಳಲ್ಲಿ ಅದನ್ನು ಉಪಯೋಗ ಮಾಡ್ತಾರೆ. ಇವರಿಗೆ ನಿದ್ರೆ ಒಂದು ಯಂತ್ರ, ಯಾವಾಗ ಬೇಕಾದರೂ ಕೂಡ ಅದನ್ನು ಅವರು ಮಾಡ್ಬೋದು. ಅವರಿಗೆ ಈ ಒಂದು ಯಂತ್ರ ನಿಲ್ಲಿಸುವ ವಿದ್ಯೆ ಮಾತ್ರ ಗೊತ್ತಿರುವುದಿಲ್ಲ ಎನ್ನುತ್ತಾರೆ ನಮ್ಮ ಲೇಖಕರು. ಲೇಖಕರಾದಂತಹ ಆರ್.ವಿ. ಕುಲಕರ್ಣಿಯವರು ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಹಗಲಿನಲ್ಲಿ ನಿದ್ದೆ ಮಾಡುವವರು ಅದು ಅವರಿಗೆ ಅದೊಂದು ಯಂತ್ರದ ರೀತಿಯಲ್ಲಿ ಬೇಕಾದಾಗ ಆರಂಭ ಮಾಡ್ತಾರೆ, ಬೇಕಾದಾಗ ಬೇಕಾದ ಕಡೆಯಲ್ಲಿ ಆರಂಭ ಮಾಡಲಿಕ್ಕೆ ಅವರಿಗೆ ಗೊತ್ತಿದೆ ಅಂತ ಹೇಳ್ತಾರೆ. ಆದರೆ ಅವರಿಗೆ ಆ ಒಂದು ಯಂತ್ರ ಗೊತ್ತಿದೆ, ಆದರೆ ಅದನ್ನು ನಿಲ್ಲಿಸಲಿಕ್ಕೆ, ಆರಂಭ ಮಾಡಲಿಕ್ಕೆ ಗೊತ್ತಿದೆ, ಆದರೆ ನಿಲ್ಲಿಸಲಿಕ್ಕೆ ಅವರಿಗೆ ಗೊತ್ತಿಲ್ಲ ಅಂತ ಲೇಖಕರು ಹೇಳ್ತಾರೆ. ಅದರ ಜೊತೆಗೆ ಲೇಖಕರು ಹೇಳ್ತಾ ಇದ್ದಾರೆ ಇಲ್ಲಿ ಆರ್.ವಿ. ಕುಲಕರ್ಣಿಯವರು, ನಾನು ಕೂಡ ನಿದ್ದೆ ಮಾಡ್ತೇನೆ, ಯಾವಾಗ? ರಾತ್ರಿ ಮಾತ್ರ. ನಾನು ರಾತ್ರಿಯ ಕಾಲದಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತೇನೆ, ಹಗಲು ನಿದ್ದೆಯನ್ನು ವಶಪಡಿಸಿಕೊಳ್ಳಲು ನನಗೆ ಸಾಧ್ಯ ಇಲ್ಲ ಅಂತ ಲೇಖಕರ ಮಾತು. ಹಗಲು ನಿದ್ದೆ ಮಾಡುವವರನ್ನು ನೋಡಿದರೆ ಅವರಿಗೆ ಇಷ್ಟ ಇಲ್ಲ ಅಂತೆ, ಅವರಿಗೆ ಅತೃಪ್ತಿ ಇದೆ ಅಂತೆ. ಪ್ರಕೃತಿ ನನಗೆ ಯಾಕೆ ಈ ಸುಖ ಕೊಡಲಿಲ್ಲ ಎನ್ನುವಂಥ ಒಂದು ಮನೋವ್ಯತೆ ಲೇಖಕರಲ್ಲಿದೆ. ಹಗಲಿನಲ್ಲಿ ನಿದ್ದೆ ಮಾಡಲು ಕಾರಣವಾಗುವಂಥ ಎಲ್ಲ ಅಂಶಗಳನ್ನು ತಮ್ಮ ಆಲೋಚನೆಯಲ್ಲಿ ಚಿಂತಿಸಿದ್ದಾರೆ ಅವರು. ಹೇಗೆ ಹಗಲಿನಲ್ಲಿ ನಿದ್ದೆ ಬರುವುದು, ಯಾಕೆ ನನಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ನನಗೆ ಯಾಕೆ ಹಗಲಿನಲ್ಲಿ ನಿದ್ದೆ ಕೊಡ್ತಾ ಇಲ್ಲ ಅಂತ ಎನ್ನುವಂಥ ಮನೋವ್ಯತೆ ಕೂಡ ಅವರಿಗಿದೆ ಅಂತೆ. ಕೆಲವನ್ನು ಪ್ರಯೋಗಿಸಿ ನೋಡಿದಾರಂತೆ. ಹಗಲಿನಲ್ಲಿ ನಿದ್ದೆ ಬರಲಿಕ್ಕೆ ಇರುವಂತಹ ಪ್ರಯೋಗಗಳನ್ನು ಮಾಡಿ ನೋಡಿ ಲೇಖಕರು ಇಲ್ಲಿ ಸೋತಿದ್ದಾರೆ. ಅದನ್ನು ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವಂತಹ ಲೇಖಕರು, ನಾನು ಹೇಗೆಲ್ಲ ಆಲೋಚನೆ ಮಾಡಿದರೂ ಕೂಡ ನನಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ಯಾವ್ಯಾವ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಇಲ್ಲಿ ಲೇಖಕರು ಒಂದೊಂದೇ ಸ್ಟೆಪ್, ಒಂದೊಂದೇ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಈ ಒಂದು ನಿದ್ರಾಭ್ಯಾಸ ಒಂದು ಪ್ರಬಂಧದಲ್ಲಿ ಕೇಳುವಂತಹ ಒಂದು ಮುಖ್ಯ ಪ್ರಶ್ನೆ ಅಂತ ಹೇಳಿದರೆ, ಇಲ್ಲಿ ನೋಡಿ, ನಿದ್ರೆಯನ್ನು ಕುರಿತು ಚಿಂತನೆಯು ಒಳಗೊಂಡಿರುವ ಆಯಾಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ನಿದ್ರೆಯನ್ನು ಕುರಿತ ಚಿಂತನೆಯು ಒಳಗೊಂಡಿರುವಂತಹ ಆಯಾಮಗಳು ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಅಥವಾ ನೇರವಾಗಿ ನಿದ್ರಾಭ್ಯಾಸದ ಬಗ್ಗೆ ಬರೀರಿ ಅಂತ ಕೇಳ್ತಾರೆ. ಅಥವಾ ಆರ್.ವಿ. ಕುಲಕರ್ಣಿಯವರು ಬರೆದಿರುವ ಆರ್.ವಿ. ಕುಲಕರ್ಣಿಯವರ ಪ್ರಕಾರ ನಿದ್ದೆಯ ಬಗ್ಗೆ ಅವರ ಒಂದು ನಿಲುವು ಏನು ಅಂತ ಕೇಳ್ಬೋದು. ಈ ರೀತಿಯ ಪ್ರಶ್ನೆಗಳು ಬರ್ತದೆ. ಇತರ ಆಯಾಮಗಳು ಅಂತ ಕೇಳಿದಾಗ ನಾವು ಅಲ್ಲಿ ಬರುವಂತಹ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಆಮೇಲೆ ಪ್ರಾಣಿ ಪ್ರಪಂಚ, ಹಠಯೋಗ ಎಲ್ಲವನ್ನು ಕೂಡ ಬರೆದು ನಂತರ ಇದನ್ನೆಲ್ಲ ಕೂಡ ಬರಿತಾ ಹೋಗಬೇಕು. ಇಲ್ಲಿ ಲೇಖಕರು ಒಂದೊಂದೇ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಮೊದಲಿಗೆ ಲೇಖಕರು ಹೇಳ್ತಾರೆ, ನಿದ್ರೆಗೆ ಮೂಲಭೂತವಾಗಿ ಕಾರಣವಾಗಿಯೂ ಆಗಿರುವಂಥದ್ದು ಸ್ನಾಯುಗಳ ಚಲನೆ. ನಮ್ಮ ಶರೀರದಲ್ಲಿ ಒಂದು ಸ್ನಾಯುಗಳ ಚಲನೆ ಆದಾಗ ಚಲನೆಯಿಂದ ರಚನೆಯಾಗುವಂಥ ಒಂದು ಆಮ್ಲ ಇದೆಯಲ್ಲ, ಈ ಆಮ್ಲ ನಮ್ಮ ಶರೀರಕ್ಕೆ ಬೇಕು. ಈ ಆಮ್ಲದಿಂದ ನಿದ್ದೆ ಬರುವಂಥದ್ದು. ಈ ಒಂದು ಆಮ್ಲವನ್ನು ವಿಜ್ಞಾನಿಗಳು ಕಂಡು ಹಿಡಿದಿಲ್ಲವಲ್ಲ ಎಂದು ಲೇಖಕರ ಬೇಸರ ವ್ಯಕ್ತಪಡಿಸ್ತಾರೆ.
ಅದಿದ್ದರೆ ನಾನು ಚೆನ್ನಾಗಿ ನಿದ್ದೆ ಮಾಡ್ಬೋದಿತ್ತು ಎಂಬುದು ಅವರ ಆಸೆ ಕೂಡ ಆಗಿತ್ತು. ಆದರೆ ಅಂತಹ ಮೊಂಡುತನದಿಂದ ನಿದ್ದೆ ಭರಿಸಲು ಸಾಧ್ಯವೇ ಎಂಬುದು ಅವರ ಮರುಪ್ರಶ್ನೆ. ಮತ್ತೆ ಲೇಖಕರವರೇ ಹೇಳ್ತಾರೆ, ಈ ರೀತಿಯಾಗಿ ಆಮ್ಲವನ್ನು ಉಪಯೋಗಿಸಿಕೊಂಡು ನಿದ್ದೆ ಮಾಡಲಿಕ್ಕೆ ಸಾಧ್ಯವಾ? ಹೇ, ಅದೆಲ್ಲ ಸುಮ್ಮನೆ, ಅದು ಆ ರೀತಿಯೆಲ್ಲ ಆಗಲಿಕ್ಕಿಲ್ಲ ಅಂತ ಅವರದೇ ಪುನಃ ಪ್ರಶ್ನೆ. ಕರೆದಾಗ ಬಂದು ಕಳುಹಿಸಿದಾಗ ಹೋಗಿಬಿಡುವಂತಹ ನಿದ್ರೆಯನ್ನು ರಾಕು ಅಂದರೆ ನಮ್ಮ ಆರ್.ವಿ. ಕುಲಕರ್ಣಿಯವರು ಹುಡುಕ್ತಾ ಇದ್ದಾರೆ. ಅವರಿಗೆ ಆ ರೀತಿ ಬಾ ಅಂತ ಹೇಳಿದ ಕೂಡಲೇ ಬರಬೇಕು, ಹೋಗು ಅಂತ ಹೇಳಿದ ಕೂಡಲೇ ಹೋಗಬೇಕು, ಆ ರೀತಿಯ ನಿದ್ದೆ ಬೇಕು ಅಂತ ಅವ್ರು ಹುಡುಕುವಂಥದ್ದು. ಆದರೆ ಅದು ಅವರ ಹಣೆ ಬರಲ್ಲಿ ಇಲ್ಲ. ಅದಕ್ಕಾಗಿ ಅವರಿಗೆ ಬಹಳಷ್ಟು ಸಿಟ್ಟು, ಅವರಿಗೆ ಸಿಟ್ಟು ಅದು. ಹಾಗಾಗಿ ನಿದ್ದೆ ಮಾಡುವವರನ್ನು ಅವರು ಬೈತಾರೆ, ರೋಗಿಗಳು ಅಂತ ಬೈತಾರೆ ಅಂತೆ. ಅದನ್ನು ಒಂದು ದುಶ್ಚಟ, ಅದು ಒಂದು ಒಳ್ಳೆಯದಲ್ಲ, ದುಶ್ಚಟ ಅದು. ಯಾರಿಗೆಲ್ಲ ಹಗಲಿನಲ್ಲಿ ನಿದ್ದೆ ಬರ್ತದೆ ಅವರೆಲ್ಲ ದುಶ್ಚಟರು ಅಂತ ಅವರು ಬೈತಾ ಇದ್ದಾರೆ. ಇಷ್ಟಕ್ಕೂ ಸಮಾಧಾನವಿಲ್ಲದ ಲೇಖಕರು ಏನು ಮಾಡ್ತಾರೆ, ನಿದ್ರೆ ಅಂತ ಸಾಮಾನ್ಯವ, ಅದು ರಾಕ್ಷಸರು ಕಟ್ಟಿದ ರಕ್ಷೆ ಅಂತ ಹೇಳಿ ವ್ಯಾಖ್ಯಾನ ಮಾಡ್ತಾರೆ. ಅಂದರೆ ಇಲ್ಲಿ ಲೇಖಕರೆಂತ ಹೇಳೋದು ನಿದ್ದೆ ಬಗ್ಗೆ ಹೇಳ್ತಾ ಇದ್ದಾರೆ, ಆದರೆ ಹಗಲಿನಲ್ಲಿ ಬರುವಂತಹ ನಿದ್ದೆಯ ಬಗ್ಗೆ ಲೇಖಕರು ಮಾತನಾಡುವಂಥದ್ದು. ಇಲ್ಲಿ ರಾತ್ರಿ ನಿದ್ದೆ ಎಲ್ಲರಿಗೂ ಕೂಡ ಬರ್ತದೆ, ಆದರೆ ಹಗಲಿನಲ್ಲಿ ನಿದ್ದೆ ಇದೆಯಲ್ಲ ಲೇಖಕರಿಗೆ ಬರ್ತಾ ಇಲ್ಲ ಅಂತೆ. ಎಷ್ಟು ಕರೆದ್ರೂ ಕೂಡ ಹಗಲಿನಲ್ಲಿ ನಿದ್ದೆ ಬರ್ತಾ ಇಲ್ಲ ನನಗೆ. ಆದರೆ ಈ ಒಂದು ನಿದ್ದೆ ಎನ್ನುವಂಥದ್ದು ರಾಕ್ಷಸರು ಕಟ್ಟಿದ ಒಂದು ರಕ್ಷೆ ಆಗಿರ್ಬೋದು. ಯಾರಿಗೆಲ್ಲ ಆ ರಕ್ಷೆಯನ್ನು ಕೊಟ್ಟಿರ್ತಾರೆ ಅವರಿಗೆ ಆ ರೀತಿಯಾಗಿ ನಿದ್ದೆಯನ್ನು ಬರ್ಬೋದು, ಆದರೆ ನನಗೆ ಆ ರೀತಿ ಯಾವುದು ಕೂಡ ಇಲ್ಲ ಎನ್ನುವಂಥ ಅಸಮಾಧಾನ ಅವರಿಗೆ, ಅವರಿಗೆ ಬೇಸರ, ನನಗೆ ಕೂಡ ಹಗಲಿನಲ್ಲಿ ನಿದ್ದೆ ಬರಬೇಕಿತ್ತಲ್ವಾ ಎನ್ನುವಂತಹ ಒಂದು ಬೇಸರ ಕೂಡ ಅವರಿಗಿದೆ. ನಿದ್ದೆ ಮಾಡುವವರ ಅಕ್ಕಪಕ್ಕ ಕುಳಿತರೆ ಅದರಿಂದ ಆಗುವಂತಹ ತೊಂದರೆಗಳು ಅಷ್ಟಿಷ್ಟಲ್ಲ. ಅವರ ಒಂದು ಗೊರಕೆಯ ಶಬ್ದ, ನಮ್ಮ ಮೇಲೆ ಬೀಳುವವರ ಶರೀರದ ತೂಕ, ಇದೆಲ್ಲ ಕೂಡ ಒಂದು ರೀತಿಯ ಹಿಂಸೆ ಅಂತ ಅಲ್ಲಿ ಲೇಖಕರು ಹೇಳ್ತಾರೆ. ಇಂಥವರು ಕುಳಿತಲ್ಲಿ ನಿಂತಲ್ಲಿ ನಿದ್ದೆ ಮಾಡಬಲ್ಲವರಾಗಿರ್ತಾರೆ. ಇವರ ಸ್ನೇಹ ತುಂಬಾನೇ ದುಸ್ತರ ಅಂತ ಅವರ ಒಂದು ವಿಚಾರ, ನಿಲುವು. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ನಮ್ಮ ಮಾತಿಗೆ ತಲೆ ತೂಗುತ್ತಿದ್ದರೆ, ಇಲ್ಲಿ ಬಾಗುತ್ತಿದ್ದರೆ ಅದು ಅವರು ನಿದ್ದೆ ಮಾಡುತ್ತಿರುವ ಸಂಕೇತವೆಂದು ಲೇಖಕರು ಅವರನ್ನು ಹೇಳ್ತಾ ಇದ್ದಾರೆ. ತಮ್ಮ ಮಿತ್ರರೊಬ್ಬರು ಪುಸ್ತಕವಿಲ್ಲದೆ ನಿದ್ರೆ ಮಾಡಲಾರನು ಎನ್ನುತ್ತಾ ಅವರು ಹೇಳ್ತಾರೆ, 3-4 ಸಾಲು ಓದುವಷ್ಟರಲ್ಲಿ ಅವರು ನಿದ್ದೆಗೆ ಜಾರ್ತಾನೆ. ಅದೊಂದು ರೀತಿ ಆತನಿಗೆ ಬಟ್ಟೆ ಬದಲಾಯಿಸಿದಂತೆ. ನಾಟಕ ಸಿನಿಮಾ ನೋಡಲು ನನ್ನ ಜೊತೆಗೆ ಬರ್ತಾನೆ ನನ್ನ ಗೆಳೆಯ, ಆದರೆ ಅಲ್ಲಿ ಏನು ಮಾಡ್ತಾನೆ, ಸಿನಿಮಾ ಆರಂಭ ಆದ ತಕ್ಷಣ ನಿದ್ರೆಗೆ ಮೊರೆ ಹೋಗ್ತಾನೆ. ಸಿನಿಮಾ ಮುಗಿದ ನಂತರ ನನ್ನನ್ನು ಎಚ್ಚರಿಸು ಅಂತ ಹೇಳ್ತಾನೆ. ಎಚ್ಚರವಾದಾಗ ನನ್ನನ್ನು ಎಬ್ಬಿಸಬೇಡವೇ ಎಂದು ಹೇಳಿ ಪುನಃ ಮಲಗ್ತಾನೆ. ಕೊನೆಗೆ ನಾನೇ ಆತನನ್ನು ಎಬ್ಬಿಸಿ ಮನೆಗೆ ತಲುಪಿಸಬೇಕು. ಹಾಗಂತ ನಿದ್ರೆಯಲ್ಲಿ ಸಂಪೂರ್ಣ ಜಾರುವುದಿಲ್ಲ ಅವರು. ಬೇಕೆಂದಾಗ ಎಚ್ಚರ ಆಗ್ತಾರೆ, ಬೇಡ ಅಂತಾದಾಗ ನಿದ್ದೆಯನ್ನು ಕೂಡ ಮಾಡ್ತಾರೆ. ಒಂದು ರೀತಿಯ ಸಂಕಲ್ಪ ಶಕ್ತಿ ಅವರದು ಅಂತ ಕೊಂಡಾಡ್ತಾರೆ. ಗಾಂಧೀಜಿಯವರಿಗೂ ಕೂಡ ಇಂತಹ ಒಂದು ಸಂಕಲ್ಪ ಶಕ್ತಿ ಇತ್ತಂತೆ. ಅವರು ಕೂಡ ಮಲಗಿದ 10 ನಿಮಿಷದಲ್ಲಿ ಎಚ್ಚರ ಆಗಬೇಕು ಅಂತಂದರೆ ಎಚ್ಚರ ಆಗ್ತಾ ಇತ್ತಂತೆ. ನನಗೆ ಮಾತ್ರ ಮಲಗುವುದು ಗೊತ್ತು, ಆದರೆ ಏಳಲಿಕ್ಕೆ ಗೊತ್ತೇ ಇಲ್ಲ.
ಎದ್ದರೂ ಅದು ಗಂಟೆ ಹೊಡೆದಾಗ ಮಾತ್ರ, ಮಿಕ್ಕಂತೆ ರಾತ್ರಿ ನಿದ್ದೆಯೇ ಸುಖ ಅಂತ ಹೇಳ್ತಾರೆ ಇಲ್ಲಿ ಕುಲಕರ್ಣಿಯವರು. ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲಿಕ್ಕೆ ಇಷ್ಟ ಇಲ್ಲಂತೆ. ಬಾ ಬಾ ನನಗೆ ನಿದ್ದೆ ಮಾಡು ಮಾಡಿಸು ಅಂತ ಹೇಳಿ ನಿದ್ದೆಯನ್ನು ಎಳೆದು ತರಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಯಾಕಂದರೆ ಅದು ಬರುವುದಿಲ್ಲ, ಸಾಂಪ್ರದಾಯಿಕ ಹೆಣ್ಣಿನಂತೆ ಅದು ನಾಚಿಕೊಳ್ತದೆ ಅಂತ ಒಂದು ರೀತಿಯ ತಮಾಷೆಯನ್ನು ಕೂಡ ಮಾಡ್ತಾರೆ ಇಲ್ಲಿ ಲೇಖಕರು. ಅದು ಸಂಪ್ರದಾಯದ ಹೆಣ್ಣು ಮಗಳು ಯಾವ ರೀತಿ ನಾಚಿಕೊಳ್ತಾರೆ ನೋಡಿ, ಅದೇ ರೀತಿ ಹಗಲಿನ ನಿದ್ದೆ ನನಗೆ ಬರುವುದೇ ಇಲ್ಲ, ಬಾ ಅಂತ ಹೇಳಿದರೂ ಅದು ಎಷ್ಟು ಕರೆದ್ರೂ ಕೂಡ ಬರುವುದಿಲ್ಲ. ಸಂಕೋಚ ಪಡುವ ಅದರ ಸಹವಾಸವೇ ಬೇಡ ಅಂತ ನಾನು ದೂರ ಇದ್ದೇನೆ. ಹಾಗೂ ಬಲವಂತದಿಂದ ಎಳೆದು ತರಲು ನಾನು ಮಾಡಿದ ಉಪಾಯಗಳನ್ನು ಅವರು ಬಿಚ್ಚಿಟ್ಟಿದ್ದಾರೆ. ಮೊದಲನೇದೇನು ಹೇಳ್ತಾರೆ ಅಂತ, ಕತೆ ಮುಗಿದ ತಕ್ಷಣ ಕೊಲ್ಲುತ್ತೇನೆ ಎಂದ ಸುಲ್ತಾನನಿಗೆ ಅಡಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದು ಹೋದ ಕಥೆಯಾಗಿರುವಂಥದ್ದು. ಈ ಕಥೆಯ ಪ್ರಕಾರ ಅಲ್ಲಿ ಒಬ್ಬ ಅಡಮಟ್ಟು ಕತೆಗಾರ ಅಂತ ಇರ್ತಾನೆ. ಅವನೇನು ಮಾಡ್ತಾನೆ, ಏನೋ ಒಂದು ಕಾರಣದಿಂದಾಗಿ ಸುಲ್ತಾನ ಹೇಳ್ತಾನೆ, ನೀನು ಈ ಒಂದು ಕತೆ ಹೇಳು, ಆ ಕತೆ ಹೇಳಿದ ತಕ್ಷಣ ನೀನು ನನ್ನನ್ನು ಕೊಂದೇ ಬಿಡುವಂಥದ್ದು ಅಂತ. ಹಾಗೆ ಅವನು ಕತೆ ನಿಲ್ಲಿಸಿದರೆ ಕೊಲ್ತಾನಲ್ಲ ರಾಜ, ಅದಕ್ಕೆ ಕಥೆಯನ್ನು ನಿಲ್ಲಿಸುವುದೇ ಇಲ್ಲ, ಹೇಳ್ತಾ ಇರ್ತಾನೆ. ಹೇಗೆ ಹೇಳ್ತಾನೆ ಅವನು ಆ ಕಥೆಯನ್ನು ಅಂದರೆ, ಒಂದು ಗುಬ್ಬಿ ಒಂದು ಕಾಳು ಒಯ್ದಿತು, ಇನ್ನೊಂದು ಗುಬ್ಬಿ ಬಂದು ಇನ್ನೊಂದು ಕಾಳು ಒಯ್ದಿತು, ಮತ್ತೊಂದು ಬಂದು ಮತ್ತೊಂದು ಕಾಳು ಒಯ್ದಿತು ಎಂದು ಹೇಳ್ತಾ ಇದ್ದ. ಈ ರೀತಿ ಹೇಳಿ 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 ಸುಲ್ತಾನನಿಗೆ ತುಂಬ ಸಿಟ್ಟು ಬಂತು. ಅವನೇನು ಮಾಡಿದ, ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಕೊಂಡೊಯ್ತು ಅಂತ ಹೇಳು ಮಾರಾಯ ಅಂತ ಹೇಳ್ತಾನೆ. ಯಾಕಂದರೆ ಕತೆಗಾರ ಹಾಗಲ್ಲ ಜಹಪನ, ಗೋದಾಮಿನ ಕಾಳೆಲ್ಲ ಮುಗಿಬೇಕಲ್ವಾ, ಒಂದು ಕಾಳು ಒಂದು ಹಕ್ಕಿ ಬಂದು ಒಂದು ಕಾಳು ಕೊಂಡೋಗ್ತದೆ, ಮತ್ತೊಂದು ಹಕ್ಕಿ ಬಂದು ಮತ್ತೊಂದು ಕಾಳು ಕೊಂಡೋಗ್ತದೆ, ಗೋದಾಮಿನ ಕಾಳೆಲ್ಲ ಮುಗಿಯುವಾಗ ಅದು ಗುಬ್ಬಿ ಹೋಗ್ತದೆ ಅಂತ ಹೇಳುವಂಥದ್ದು. ಒಂದು ಗುಬ್ಬಿ ಬಂದು ಒಂದು ಕಾಳು ಒಯ್ದಿತು ಎಂದು ಆರಂಭಿಸಿದನಂತೆ. ಕೊನೆಗೆ ಸುಲ್ತಾನನೇನು ಹೇಳ್ತಾನೆ, ನಾನೇ ಸೋತೆಪ್ಪ, ನಿನಗೆ ನಾನು ಇದು ಅರ್ಧ ರಾಜ್ಯವನ್ನೇ ಕೊಡ್ತೇನೆ ಅಂತ ಕೊಡುವವರೆಗೂ ಕೂಡ ಅವನು ಬಿಡಲಿಲ್ಲ ಕತೆಗಾರ. ಹಾಗೆ ನಾವು ಮಾಡಿದರೆ ನಿದ್ದೆ ಬರ್ಬೋದು ಎಂದು ಕುಲಕರ್ಣಿಯವರ, ಆರ್.ವಿ. ಕುಲಕರ್ಣಿಯವರ ಒಂದು ಆಲೋಚನೆ ಅಷ್ಟೆ. ಇನ್ನು ಅದರ ಜೊತೆಗೆ ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸ್ತಾ ಇದ್ದೆ. ಅದರಲ್ಲೂ ನಾನು ಸಫಲನಾಗಲಿಲ್ಲ. ಏಕೆಂದರೆ ಕುರಿಯ ಹಿಂಡಿನ ಗೊಂದಲ ನನಗೆ ಹಿಡಿಸಲಿಲ್ಲ. ಅದಲ್ಲದೆ ನಾನು ಇಂಗ್ಲೀಷ್ ಶಾಲೆಯಲ್ಲಿ ತರಬೇತಿ ಪಡೆದ ಮನಸ್ಸಿದ್ದುದರಿಂದ ಕುರಿ ಎಣಿಸುವುದು ಕೂಡ ಅವಶ್ಯಕವಾಗಿರಲಿಲ್ಲ. ಇದರಿಂದ ನನಗೆ ನಿದ್ರೆ ಬರುವ ಯಾವ ನಂಬಿಕೆಯೂ ಇರಲಿಲ್ಲವಾಗಿ ಕೈ ಬಿಡಬೇಕಾಯಿತು ಅಂತ ಹೇಳ್ತಾರೆ. ಇಲ್ಲಿ ಲೇಖಕರು ಹಗಲಿನಲ್ಲಿ ನಿದ್ದೆ ಬರಲಿಕ್ಕೆ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡುವಂಥದ್ದು, ಹಠಯೋಗಗಳು. ಇಲ್ಲಿ ನೋಡಿ ಪ್ರಶ್ನೆ, ನಿದ್ರೆಯನ್ನು ಕುರಿತಂತೆ ಒಳಗೊಂಡಿರುವ ಆಯಾಮಗಳೇನು? ಬೇರೆ ಬೇರೆ ಆಯಾಮಗಳನ್ನು ಲೇಖಕರಲ್ಲಿ ಮಾಡುವಂಥದ್ದು. ಒಂದು ವಿಜ್ಞಾನ, ಒಂದು ಮನಃಶಾಸ್ತ್ರ, ಒಂದು ಸಿನಿಮಾ, ಒಂದು ಪ್ರಾಣಿ ಪ್ರಪಂಚ, ಒಂದು ಹಠಯೋಗ. ಒಟ್ಟು 5 ವಿಚಾರಗಳನ್ನು ನಾವು ಬರೀಬೇಕದರಲ್ಲಿ.
ಅದಾದ ನಂತರ ಮತ್ತೊಂದು ಪ್ರಯತ್ನವಾಗಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾವುದಾದರೊಂದು ಹಲಗೆಯಲ್ಲಿ ಅರ್ಥಹೀನವಾದ ಅಕ್ಷರ ಅಥವಾ ಗೆರೆಗಳನ್ನು ಪುನಃ ಪುನಃ ಬರೆಯುವುದು ಮತ್ತು ಅಳಿಸುವುದು, ಮತ್ತೆ ಬರೆಯುವುದು ಮತ್ತೆ ಅಳಿಸುವುದು ಮಾಡಿದರೆ ನಿದ್ದೆ ಬರ್ತದೆ ಅಂತ ಹೇಳುವುದನ್ನು ಕೇಳಿದ್ರವರು. ಆದರೆ ನನ್ನ ತಾತ್ವಿಕ ಮನಸ್ಸು ಒಪ್ಪುವುದಿಲ್ಲವೆನ್ನುತ್ತಾರೆ. ಮತ್ತೊಂದು ಪ್ರಯತ್ನವಾಗಿ ಅಮೇರಿಕಾದಿಂದ ತಂದ ಪುಸ್ತಕದಿಂದ ಮನಸ್ಸನ್ನು ಪಳಗಿಸಿ ಕೈವಶ ಮಾಡಿಕೊಳ್ಳುವ ಎಲ್ಲ ವ್ಯಾಯಾಮಗಳನ್ನು ಮಾಡಿದೆ. ಮನೆಯವರು ನನ್ನನ್ನು ಒಂದು ತೆರವಾಗಿ ನೋಡಲಿಕ್ಕೂ ಕೂಡ ಆರಂಭ ಮಾಡಿದರು. ಆದ್ದರಿಂದ ಅದನ್ನು ಕೈಬಿಟ್ಟೆ. ಏಕೆಂದರೆ ಈ ಹಿಂದೆ ಭವಿಷ್ಯವನ್ನು ಹೇಳುವ ಸಾಮುದ್ರಿಕ ಶಾಸ್ತ್ರದಲ್ಲಿ ತಲ್ಲೀನನಾಗಿ ಸಂಸಾರವನ್ನೇ ಕಳೆದುಕೊಳ್ಳುವ ಪ್ರಸಂಗ ಬಂದು ಸಂಸಾರವನ್ನು ಉಳಿಸಿಕೊಂಡು ಸಾಮುದ್ರಿಕ ಶಾಸ್ತ್ರವನ್ನು ಕೈಬಿಟ್ಟಾಗಿ ಹೀಗೆ ಸಂಸಾರಿಯಾದವರು ಏನನ್ನು ಸಾಧಿಸಲು ಸಾಧ್ಯ ಇಲ್ಲ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಆರ್.ವಿ. ಕುಲಕರ್ಣಿಯವರು ಇಲ್ಲಿ ಹೇಳ್ತಾರೆ, ಬೇರೆ ಬೇರೆ ಪ್ರಯತ್ನವನ್ನು ಮಾಡಿದ್ದಾರೆ ಅವರು ಹಗಲಿನಲ್ಲಿ ನಿದ್ದೆ ಬರಲಿಕ್ಕೆ. ಅದಾದ ನಂತರ ಅವರು ಏನು ಮಾಡ್ತಾರೆ, ಎಂಥ ಪ್ರಯೋಗ ಮಾಡಿದರೂ ಅದು ಆಗುವುದೇ ಇಲ್ಲ. ನಂತರ ಒಂದು ಅಮೇರಿಕದಿಂದ ತಂದ ಪುಸ್ತಕ, ಅದನ್ನು ಓದಿ ನಿದ್ದೆ ಬರ್ಬೋದು, ಕೈವಶ ಮಾಡಿಕೊಳ್ಳುವಂಥ ಎಲ್ಲ ವ್ಯಾಯಾಮ ಅದರಲ್ಲಿ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಆ ರೀತಿ ವ್ಯಾಯಾಮ ಮಾಡಲಿಕ್ಕೆ ಹೊರಟಾಗ ಮನೆಯವರೆಲ್ಲ ಅವರನ್ನು ಬೇರೆ ರೀತಿಯಾಗಿ ನೋಡಲಿಕ್ಕೆ ಆರಂಭ ಮಾಡ್ತಾರೆ. ಆದ್ದರಿಂದ ಅದನ್ನು ಕೈ ಬಿಟ್ಟರು. ಏಕೆಂದರೆ ಈ ಹಿಂದೆ ಭವಿಷ್ಯವನ್ನು ಹೇಳುವ ಸಾಮುದ್ರಿಕ ಶಾಸ್ತ್ರದಲ್ಲಿ ಕೂಡ ತಲ್ಲೀನನಾಗಿ, ಆ ಒಂದು ಶಾಸ್ತ್ರದಲ್ಲಿ ಕೂಡ ತಲ್ಲೀನರಾಗಿ ಸಂಸಾರವನ್ನೇ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಿತ್ತು ಅವರಿಗೆ. ಅದಾದ ನಂತರ ಅದನ್ನು ಕೂಡ ಕೈ ಬಿಟ್ಟು ಮುಂದೆ ಹೋಗ್ತಾರೆ. ಅಂದರೆ ಹಾಗಾಗಿ ಮೈ ಸಡಿಲಿಕೆ ಮಾಡಿಕೊಳ್ಳುವಂಥದ್ದನ್ನು ಬಿಟ್ಟ ಮೇಲೆ ಮನಸ್ಸನ್ನು ಪಳಗಿಸುವ ಶಾಸ್ತ್ರ ಕೂಡ ಹುಡುಕಿದೆ ಅಂತಾರೆ ಆರ್.ವಿ. ಕುಲಕರ್ಣಿ ಅವರು. ಅದಕ್ಕೆ ಮನೋವಿಜ್ಞಾನದ ಆಸರೆ ಪಡೆದು ಮನಸ್ಸನ್ನು ತಿಳಿಯಬೇಕು. ಆದರೆ ಅದನ್ನು ತಿಳಿಯುವುದು ಹೊಸ ಹೆಂಡತಿಯನ್ನು ಕಟ್ಟಿಕೊಂಡು ನಡುಪೇಟೆಯಲ್ಲಿ ಹಾಯ್ದು ಹೋದಂತೆ ಆಗುತ್ತದೆ ಎಂದು ಲೇಖಕರ ಮನಸ್ಸನ್ನು ನಿಯಂತ್ರಿಸುವುದು ಅವರಿಗೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇನ್ನು ಬರುವಂಥದ್ದು ಮನೋವಿಜ್ಞಾನಗಳು ಹೇಳುವಂತೆ. ಮನೋವಿಜ್ಞಾನಿಗಳ ಪ್ರಕಾರ ಮನಸ್ಸನ್ನು ಸಡಿಲ ಬಿಡಬೇಕು. ನಿನ್ನ ಮನಸ್ಸನ್ನು ಸಂಪೂರ್ಣವಾಗಿ ಸಡಿಲವಾಗಿ ಬಿಟ್ಟು ನೋಡು, ಆವಾಗ ನಿನಗೆ ನಿದ್ದೆ ಬರ್ತದೆ ಎನ್ನುವಂಥದ್ದು ಮನೋವಿಜ್ಞಾನಿಗಳ ಒಂದು ಹೇಳಿಕೆ. ಅವರು ಹೇಳ್ತಾರೆ, ನೋಡು, ನಿನಗೆ ಹಗಲಿನಲ್ಲಿ ನಿದ್ದೆ ಬರಬೇಕು ಅಥವಾ ಯಾವುದೇ ಹೊತ್ತಿನಲ್ಲಿ ನಿದ್ದೆ ಬರಬೇಕು ಅಂತಾದರೆ ಮೊದಲು ನೀನು ಮನಸ್ಸನ್ನು ಏನು ಮಾಡಬೇಕು, ಸಡಿಲ ಬಿಡಬೇಕು, ಲೂಸ್ ಬಿಡಬೇಕು, ಮನಸ್ಸನ್ನು ಏನು ಮಾಡಬೇಕು, ಬಿಟ್ಟು ಬಿಡಬೇಕು, ಆರಾಮದಲ್ಲಿ ಸಡಿಲ ಬಿಡು, ಆವಾಗ ನಿನಗೆ ನಿದ್ದೆ ಬರ್ತದೆ. ಯಾವಾಗ ನೀನು ಮನಸ್ಸಲ್ಲಿ ಎಲ್ಲೋ ವಿಚಾರಗಳನ್ನು ಹಾಕ್ಕೊಂಡು ಕಟ್ಟಿ ಕಟ್ಟಿ ಇಟ್ಕೊಳ್ತೀಯ ಅಲ್ವಾ, ಆವಾಗ ನಿನಗೆ ನಿದ್ದೆ ಬರೋದಿಲ್ಲ. ಅದರಿಂದ ಮನಸ್ಸನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ, ಆಗ ನಿದ್ದೆ ಬರ್ತದೆ ಎಂಬುದು ಅವರು ಹೇಳ್ತಾರೆ. ಮನಸ್ಸನ್ನು ಸಡಿಲ ಬಿಡುವುದು ಅಷ್ಟು ಸುಲಭವೇ? ಸಡಿಲ ಬಿಡುವುದು ಅಂತ ಹೇಳಿದರೆ ಚಿಂತೆಗಳನ್ನು ಬಿಡುವಂಥದ್ದು, ಕಲ್ಪನೆ ಮಾಡುವುದನ್ನು ಬಿಡುವಂಥದ್ದು. ಆದರೆ ನಮ್ಮ ಭಾರತೀಯ ಮನಸ್ಸು ಇಂತಹ ದಾಸ್ಯಕ್ಕೆ ಒಳಪಡುತ್ತದೆ, ಇದು ಸಾಧ್ಯವಿಲ್ಲ. ಮಕ್ಕಳನ್ನು ಕರೆದು ನಾನು ನಿದ್ರೆ ಮಾಡುತ್ತೇನೆ, ನೀವು ಗಲಾಟೆ ಮಾಡಬೇಡಿ ಅಂದರೆ ಮಾಡು, ಯಾರು ಬೇಡವೆನ್ನುತ್ತಾರೆ, ನಮ್ಮ ಪಾಡಿಗೆ ನಾವು ಆಟವಾಡ್ತೇವೆ ಅಂತ ಹೇಳ್ತಾರೆ. ಹಾಗೆಯೇ ಈ ಮನಸ್ಸು ಕೂಡ. ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಾವು ನಿದ್ರೆಗೆ ಜಾರುವುದು ಸಾಧ್ಯವಿಲ್ಲ, ಅಥವಾ ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನಾವು ಯೋಗಿ ಕೂಡ ಅಲ್ಲ. ಮನಸ್ಸನ್ನು ಹಿಂಡಿ ಹಿಪ್ಪೆ ಮಾಡುವ ಅಂತಹ ಹಠ ನನಗೆ ಬೇಡವೇ ಬೇಡ ಅಂತ ಲೇಖಕರ ಒಂದು ವಿಷಯ ವಾದ. ತುಣುಕು ನಿದ್ರೆಗೆ ಸನ್ಯಾಸ ಸ್ವೀಕರಿಸಿ ಅದರ ಮಾನ ಕಳೆಯಲು ನನಗೆ ಮನಸ್ಸಿಲ್ಲ, ಎಚ್ಚರವಿರುವುದೇ ಲೇಸು ಎಂದು ಆರ್.ವಿ. ಕುಲಕರ್ಣಿಯವರು ಹೇಳ್ತಾರೆ. ಆದರೂ ಯಾವುದಾದ್ರೂ ಒಂದು ದಿನ ಈ ವಶೀಕರಣದ ಮಂತ್ರ ಸಾಧಿಸಿಯೇ ತೀರಬೇಕು. ದೇಹದ ದಣಿವನ್ನು, ಮನದ ಒಂದು ಮಾನತೆಯನ್ನು ಒಂದು ಕ್ಷಣಾರ್ಧ ನಿದ್ರೆಯಲ್ಲಿ ಕಳೆದುಕೊಂಡು ಪುನರ್ವನಾಗಿ ಏಳಬೇಕೆಂಬುದು, ಹೊಸತನ ಪಡೆಯಬೇಕೆಂಬುದು ಲೇಖಕರ ಒಂದು ಹಂಬಲ. ಒಟ್ಟಿನಲ್ಲಿ ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಆರ್.ವಿ. ಕುಲಕರ್ಣಿಯವರು ನಿದ್ರಾ ಜಗತ್ತಿನ ಅದ್ಭುತ ಲೋಕವನ್ನು ಪರಿಚಯಿಸುವ ಪರಿ ನಿಜಕ್ಕೂ ವಿಸ್ಮಯ ಉಂಟು ಮಾಡ್ತದೆ. ಆರ್.ವಿ. ಕುಲಕರ್ಣಿಯವರು ಸೂಕ್ಷ್ಮ ಮನಸ್ಸಿನ ಭಾವನೆಗಳು ನಿದ್ರಾ ಜಗತ್ತಿನಲ್ಲಷ್ಟೇ ವಿಹರಿಸಲು ಬಿಡದೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮುಂತಾದ ವಿಸ್ಮಯ ಜಗತ್ತಿನೊಂದಿಗೆ ಪರಿಚಯಿಸುತ್ತಾ ತಾರ್ಕಿಕವಾದ ವಿಚಾರ ವಲಯಕ್ಕೆ ಓದುಗರನ್ನು ಆಕರ್ಷಿಸುತ್ತಾರೆ. ಇದರಲ್ಲಿ ಅವರು ಮುಖ್ಯವಾಗಿ ಕೇಳಿರುವಂತಹ ಪ್ರಶ್ನೆ, ನಿದ್ರೆಯ ಕುರಿತು ಚಿಂತನೆ ಒಳಗೊಂಡಿರುವ ಆಯಾಮಗಳು. ಒಂದು ವಿಜ್ಞಾನ, ಒಂದೇನು ವಿಜ್ಞಾನ, ಅದಾದ ಮೇಲೆ ಮನಃಶಾಸ್ತ್ರ, ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಇದು ಜಗತ್ತಿನ ಆಯಾಮ, ವಿಸ್ಮಯ ಜಗತ್ತಿನ ಆಯಾಮದಲ್ಲಿ ಬರ್ತದೆ. ಇನ್ನು ಪ್ರಬಂಧದ ಭಾಷೆಯನ್ನು ನೋಡುವುದಾದರೆ, ಪ್ರಬಂಧದ ಭಾಷೆ ಸರಳವಾಗಿದ್ದರೂ ಸರಿ, ಗಂಭೀರವಾಗಿದ್ದರೂ ಸರಿ, ಅದು ಪ್ರಬಂಧಕ್ಕೆ ಸೂಕ್ತವಾಗುತ್ತದೆ. ನಿದ್ರಾಭ್ಯಾಸ ಪ್ರಬಂಧದ ಭಾಷೆ ಹಾಸ್ಯ ಮಿಶ್ರಿತವಾದ ಸ್ವಾರಸ್ಯಕರವಾದ ಭಾಷೆ. ಆರ್.ವಿ. ಕುಲಕರ್ಣಿಯವರ ಪ್ರಬಂಧಗಳೆಲ್ಲವೂ ಲವಲವಿಕೆಯನ್ನು, ವಿಚಾರದ ವಿಶ್ಲೇಷಣೆಯನ್ನು ಒಳಗೊಂಡ ಹಾಸ್ಯದಲ್ಲಿ ಮಿಂದೇಳುವ ವಿಚಾರಗಳನ್ನು ಒಳಗೊಂಡಿದೆ. ಎಲ್ಲಿ ಬೇಕೆಂದರಲ್ಲಿ ಕುಳಿತೋ ನಿಂತೋ ನಿದ್ದೆ ಮಾಡಬಲ್ಲ ಕೆಲವರ ಪುತ್ರರು ನನ್ನ ಕಣ್ಣಿಗೆ ಬೀಳ್ತಾರೆ ಎಂದು ಆರಂಭವಾಗುವ ಪ್ರಬಂಧದ ಒಂದು ಸಾಲೆ ಒಂದು ನಗು ಬರುವಂಥದ್ದು. ಮುಂದೆ ಓದಿದಂತೆಲ್ಲ ಹಾಸ್ಯದ ವ್ಯಂಗ್ಯದ ಮಾತುಗಳು ಪುಂಗಾನುಪುಂಗವಾಗಿ ಕಾಣಿಸಿಕೊಳ್ಳುತ್ತದೆ. ಅದರ ಜೊತೆಯಲ್ಲಿಯೇ ಆಳವಾದ ಚಿಂತನೆ ಮಾಡುವುದು ಕೂಡ ನಮಗೆ ಗೋಚರಿಸುತ್ತದೆ. ಆರ್.ವಿ. ಕುಲಕರ್ಣಿಯವರ ಪ್ರಬಂಧದಲ್ಲಿ ಒಳಹೊಕ್ಕು ನೋಡಿದಾಗ ಕತೆ, ಉಪಕತೆ, ಉದಾಹರಣೆ, ಸಂದರ್ಭಕ್ಕೆ ಹೊಂದುವ ವ್ಯಕ್ತಿ ಚಿತ್ರಣಗಳು ಕಾಣಿಸಿಕೊಂಡು ಪ್ರಬಂಧಕ್ಕೆ ಮೆರಗು ಕೂಡ ನೀಡುವಂಥದ್ದು.
ಇಲ್ಲಿ ಪ್ರಬಂಧಗಾರರು ನಿದ್ರೆ ಇಲ್ಲದೆ ಅಲೆದಾಡುವುದರ ಜೊತೆಗೆ ಓದುಗರಿಗೂ ರಸಪೂರ್ಣವಾದ ಮಾತುಗಳ ಮೂಲಕ, ಸಂದರ್ಭಗಳ ಮೂಲಕ ಯಾವುದೇ ರೀತಿ ನಿದ್ರೆಗೆ ಒಳಗಾಗದಂತೆ ಕುತೂಹಲವನ್ನುಂಟು ಮಾಡಿ ಅವರಿಗೆ ರಸಸ್ವಾದನೆಯನ್ನು ಉಣಬಡಿಸುವುದರಲ್ಲಿ ಸಂಶಯವಿಲ್ಲ. ಅಂತಹ ಶಕ್ತಿ ಅದರ ಭಾಷೆಗಿದೆ ಅಂತ ಹೇಳ್ತಾರೆ. ಆರ್.ವಿ. ಕುಲಕರ್ಣಿಯವರು ಪ್ರಬಂಧಗಳು ಓದುಗರ ಮನಸ್ಸಿಗೆ ಉಲ್ಲಾಸ ನೀಡಿ ಚಿಂತನೆಗೆ ತೊಡಗುವಂತೆ ಮಾಡುತ್ತದೆ. ಆರ್.ವಿ. ಕುಲಕರ್ಣಿಯವರು ತಾನು ಆರಿಸಿಕೊಂಡ ವಿಷಯಕ್ಕಿಂತ ಹೆಚ್ಚಾಗಿ ಅದರ ಭಾವವಲಯವನ್ನು ಶೋಧಿಸುತ್ತಾ ಹೋಗುತ್ತಾರೆ. ಆದ್ದರಿಂದ ಅವರ ಬರವಣಿಗೆ ಭಾವಗೀತೆಯ ತೀವ್ರತೆಯನ್ನು ಪಡೆದುಕೊಳ್ಳುತ್ತದೆ. ಅವರ ನಿದ್ರಾಭ್ಯಾಸ ಪ್ರಬಂಧ ಪ್ರಪಂಚದಲ್ಲಿನ ನಿದ್ರಾಪ್ರಿಯ ವ್ಯಕ್ತಿಗಳ ಬಗೆಗಳನ್ನು, ಅವುಗಳ ಸ್ವಾರಸ್ಯವನ್ನು ಕಣ್ಣೆದುರು ಬರುವಂತೆ ವ್ಯಂಗ್ಯ ಹಾಗೂ ಹಾಸ್ಯದ ಮೂಲಕ ಅವರಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ನಿದ್ರೆಯನ್ನು ಕುರಿತು ಆಯಾಮಗಳು ಅಂತ ಹೇಳಿದರೆ, ಆರ್.ವಿ. ಕುಲಕರ್ಣಿಯವರು ನೀಡುವ ನಿದ್ರೆಯ ಚಿಂತನೆಯಲ್ಲಿ ವಿಜ್ಞಾನ, ಮನಃಶಾಸ್ತ್ರ, ಒಂದು ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ. ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಈ ಎಲ್ಲ ವಿಚಾರಗಳು ವಿವಿಧ ಆಯಾಮಗಳಲ್ಲಿ ಬರುವಂಥದ್ದು. ಇವಿಷ್ಟು ವಿಚಾರಗಳು ನಿದ್ರಾಭ್ಯಾಸ ಪ್ರಬಂಧ ಆರ್.ವಿ. ಕುಲಕರ್ಣಿಯವರು ಬರೆದಿರುವ ಈ ಪ್ರಬಂಧದಲ್ಲಿ ನಾವು ತಿಳಿದಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.